ನಮ್ಮದು ಋಷಿ ಪರಂಪರೆ ದೇಶ. ಅದರಲ್ಲಿ ವೇದಧರ್ಮ ಎಂಬ ಗುರುಗಳಿದ್ದರು. ಅವರಿಗೆ ಆರೋಗ್ಯವಿಲ್ಲದಿದ್ದರೂ ವೇದ, ಶಾಸ್ತ್ರ, ಪುರಾಣ ಪಾರಂಗತರಾಗಿದ್ದರು. ಒಂದು ದಿನ ಶಿಷ್ಯರನ್ನೆಲ್ಲ ಕರೆದು, ಶಿಷ್ಯರೇ, ನನ್ನ ಪ್ರಾರಬ್ಧ ಕರ್ಮದಿಂದ ನಾನು ಕುಷ್ಠರೋಗಿಯಾಗಿದ್ದೇನೆ. ನನ್ನ ಮೈಯಿನ ಮೇಲೆ ಭಯಂಕರ ಗಾಯಗಳಾಗುತ್ತವೆ. ಅದರಿಂದ ಕೀವು ಸುರಿಯುತ್ತದೆ. ವೇದನೆಯಿಂದ ಕುರುಡನಾಗುತ್ತೇನೆ. ನನ್ನ ಬಾಳಿನ ಕೊನೆಯ ದಿನಗಳನ್ನು ಕಾಶಿಯಲ್ಲಿ ಕಳೆಯಬೇಕೆಂದು ನಿರ್ಧರಿಸಿದ್ದೇನೆ. ಯಾರಾದರೂ ನನ್ನ ಶುಶ್ರೂಷೆಗೆ ಬರುತ್ತೀರಾ ಎಂದು ಕೇಳಿದರು. ಎಲ್ಲರ ಮೈಯಲ್ಲೂ ಬೆವರು ಬಂತು. ಪರಸ್ಪರ ಮುಖ ನೋಡಿಕೊಂಡರು. ಅದರಲ್ಲಿ ಸಂದೀಪ ಎಂಬ ಶಿಷ್ಯನೊಬ್ಬನು, ಗುರುಗಳೇ, ನಾನು ಬರುತ್ತೇನೆ ಎಂದು ಹೇಳಿದನು. ಗುರುಗಳಿಗೆ ಮನಸ್ಸಿನಲ್ಲೇ ಸಂತಸವಾಯಿತು. ಆದರೆ ಅದನ್ನು ತೋರಿಸಿಕೊಳ್ಳಲಿಲ್ಲ. ಮಗು, ನನಗಾಗಿ ಭಿಕ್ಷೆ ಎತ್ತಬೇಕು, ನನ್ನ ಗಾಯದ ಮೇಲೆ ಓಡುವ ನೊಣಗಳನ್ನು ಓಡಿಸಬೇಕು, ಕುರುಡನಾದರೆ ಕೈ ಹಿಡಿದುಕೊಂಡು ನಡೆಸಬೇಕು, ಹೆಳವನಾದರೆ ಎತ್ತಿ ಹಿಡಿದು ನಡೆಸಬೇಕು. ಎಷ್ಟು ಕಾಲ ಗೊತ್ತೇ? 21 ವರ್ಷಗಳು. ಅದು ನಿನ್ನಿಂದ ಸಾಧ್ಯವೇ ಎಂದು ಕೇಳಿದರು. ಗುರುಗಳೇ, ನಿಮ್ಮ ಸೇವಾ ಭಾಗ್ಯ ನನ್ನ ಜನ್ಮ ಜನ್ಮಾಂತರದ ಪುಣ್ಯ. ಗುರು ಸೇವೆ ಮಾಡುವಾಗ ಕೆಟ್ಟದ್ದು ಒಳ್ಳೆಯದು ಎಂಬುದಿಲ್ಲ ಎಂದು ಹೇಳಿದರು. ಗುರುಗಳಿಗೆ ಮನಸ್ಸಿನಲ್ಲೇ ಖುಷಿಯಾಯಿತು. ಆದರೆ ಅದನ್ನು ತೋರಿಸಿಕೊಳ್ಳಲ್ಲ. ಅವರು ಸಂತಸದಿಂದ ಕರೆದುಕೊಂಡು ಹೋದರು. ಕಾಶಿಗೆ ತಲುಪಿದರು. ಮುರುಕು ಛತ್ರದಲ್ಲಿ ಬದುಕು ಸಾಗಿತು. ಪ್ರತಿದಿನ ಸಂದೀಪನು ಭಿಕ್ಷೆ ಎತ್ತಿ ಗುರುಗಳಿಗೆ ಊಟ ತರುತ್ತಿದ್ದನು. ಗುರುಗಳು ಸಿಟ್ಟಿನಿಂದ ಎಸೆಯುತ್ತಿದ್ದರು, ಕೆಲವೊಮ್ಮೆ ಉಣ್ಣುತ್ತಿದ್ದರು. ಗಾಯದ ಮೇಲೆ ಓಡುವ ನೊಣಗಳನ್ನು ಓಡಿಸಬೇಕಾದರೆ ಗಾಯದ ಮೇಲೆ ಏಟು ಬಿತ್ತು ಎಂದು ಅಳುತ್ತಿದ್ದರು. ಸೇವೆ ಮಾಡದಿದ್ದರೆ ಸೇವೆಯಲ್ಲಿ ನಿರ್ಲಕ್ಷ್ಯ ತೋರುತ್ತಿರುವೆ ಎಂದು ಬೈಯುತ್ತಿದ್ದರು. ಗುರುಗಳ ವಿಚಿತ್ರ ಸ್ವಭಾವವನ್ನು ನೋಡಿ ಸಂದೀಪನು ಚೂರೂ ವಿಚಲಿತನಾಗಲಿಲ್ಲ. ಒಂದಿಷ್ಟು ಬೇಸರಗೊಳ್ಳದೆ ಗುರು ಸೇವೆಯಲ್ಲೇ ಮಗ್ನನಾಗಿದ್ದನು. ಕೆಲ ಕಾಲ ಕಳೆಯಿತು. ಸಂದೀಪನ ಗುರುಭಕ್ತಿಯನ್ನು ನೋಡಿ ಕಾಶಿಯಲ್ಲಿದ್ದ ವಿಶ್ವೇಶ್ವರನೇ ಸುಪ್ರೀತನಾದನು. ಒಂದು ದಿನ ಅವನಿಗೆ ಕಣ್ಣಿಗೆ ಬಂದು, ಮಗು, ನಿನ್ನ ಗುರುಭಕ್ತಿಯನ್ನು ನೋಡಿ ಸುಪ್ರೀತನಾಗಿ ವರವನ್ನು ಕೇಳಲು ಬಂದಿದ್ದೇನೆ, ವರವನ್ನು ಕೇಳು ಎಂದು ಹೇಳಿದನು. ಗುರುಗಳಿಗೆ ಏನಾದರೂ ಕೇಳಿಕೊಳ್ಳೋಣ ಎಂದು ಅನಿಸಿಕೊಂಡನು. ದೇವ, ನನ್ನ ಗುರುಗಳ ಹತ್ತಿರ ವಿಚಾರಿಸಿ ಕೇಳುತ್ತೇನೆ ಎಂದು ಹೇಳಿದನು. ಶಿಷ್ಯನಿಗೆ ಗುರುಗಳು ಅವರ ಕಾಯಿಲೆ ವಾಸಿಯಾಗಬೇಕು ಎಂದು ಕೇಳಿಕೊಂಡರು ಎಂಬ ಶಿಷ್ಯನಿಗೆ ಆಸೆ. ಆದರೆ ಗುರುಗಳಿಗೆ ಸಿಟ್ಟು ಬಂತು. ಏನು, ಶಿವನ ಅನುಗ್ರಹದಿಂದ ನನ್ನ ಕಾಯಿಲೆ ವಾಸಿಯಾಗಬೇಕೆ? ಕರ್ಮಫಲವನ್ನು ಅನುಭವಿಸಿದ ಹೊರತು ಯಾರಿಗೂ ಮುಕ್ತಿಯಾಗುವುದಿಲ್ಲ. ನನಗೆ ಯಾರ ಕರುಣೆಯೂ ಬೇಡ ಎಂದು ಬಿಟ್ಟರು.
ಅದನ್ನು ಶಿವನಿಗೆ ಹೇಳಿದನು. ಶಿವನು ಅದೃಶ್ಯನಾಗಿ ವಿಷ್ಣು ಲೋಕಕ್ಕೆ ಹೋದನು. ವಿಷ್ಣುವಿಗೆ ತಿಳಿಸಿದನು. ವಿಷ್ಣುವು ಕುತೂಹಲ ಮೂಡಿತು. ಬಾಲಕನಿಗೆ ಅನುಗ್ರಹಿಸಲು ಭೂಮಿಗೆ ಬಂದನು. ಮಗು, ವರವನ್ನು ಕೇಳು ಎಂದು ಹೇಳಿದನು. ದೇವ, ನನಗೆ ಗುರುಭಕ್ತಿಯು ಎಂದೂ ಮಾಯವಾಗದಂತೆ ಸ್ಥಿರವಾಗಿರಲಿ ಎಂದು ಹೇಳಿದನು. ಗುರುಗಳು ಸ್ಥಿರವಾಗಿರಲಿ ಎಂದು ಹೇಳಿದನು. ಶಿಷ್ಯವರೇ ಕೇಳಿದ ಕೂಡಲೇ ಗುರುಗಳ ಮೈಯಲ್ಲಿದ್ದ ಗಾಯಗಳೆಲ್ಲ ಮಾಯವಾದವು. ವಿಕಾರ ನೀಗಿತು. ಅವರು ತೇಜಪುಂಜದ ಮೂರ್ತಿಯಾಗಿ ರಂಜಿಸಿದರು. ಸಂದೀಪನ್ ಗುರುಗಳ ಪಾದಕ್ಕೆ ನಮಸ್ಕರಿಸಿದನು. ಸಂದೀಪನನ್ನು ಗುರುಗಳು ಎತ್ತಿಹಿಡಿದು, ಮಗುವೇ, ನೀನೇ ನಿಜವಾದ ವಿದ್ಯಾವಂತ. ಬರೇ ಶಾಸ್ತ್ರದ ಅಭ್ಯಾಸ ವಿದ್ಯೆಯಲ್ಲ, ಮಾನವೀಯತೆಯಿಂದ ಭಗವಂತನ ಪಾತ್ರನಾಗಿ ಅವನನ್ನು ನೋಡುವುದೇ ನಿಜವಾದ ವಿದ್ಯೆ ಎಂದು ಹೇಳಿದರು. ಇನ್ನು ನನ್ನ ಬಳಿ ಕಲಿಯುವುದಕ್ಕೆ ಏನೂ ಇಲ್ಲ ಎಂದು ಹರಸಿ ಕಳಿಸಿದರು. ಧನ್ಯವಾದಗಳು.